ಅಂತಲ್ಲಿ ನಲವತ್ತು ವರ್ಷದಿಂದ ಈ ಹಣೆ ಬಾರಕ್ಕೆ ಇವ್ರು ಯಾರೋ ಒಂದು ರೋಡ್ ಮಾಡೋದಾಗಿಲ್ಲ ಇವ್ರ ಕೈಲಿ. ಅಂಥ ಕೆಲಸ ನಮ್ಮ ಶಾಸಕರು ಮಾಡಿಕೊಟ್ರು. ಸಾಕಷ್ಟು ಪ್ರತಿಯೊಂದು ಹಳ್ಳಿಗೆ ಸಾಕಷ್ಟು ಕೆಲಸ ಮಾಡಿಕೊಟ್ರೆ.
ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ ಐವತ್ಮೂರನೇ ಹುಟ್ಟುಹಬ್ಬ ಜೆಡಿಎಸ್ ವತಿಯಿಂದ ಹಣ್ಣು ಹಂಪಲು ವಿತರಣೆ. ಮಾನ್ವಿನಗರದ ಸಾರ್ವಜನಿಕ ಆಸ್ಪತ್ರೆ ಮತ್ತು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿನ ಬಡ ರೋಗಿಗಳಿಗೆ ಜೆಡಿಎಸ್ ತಾಲೂಕು ವತಿಯಿಂದ ಮಾಜಿ ಶಾಸಕರು ರಾಜಾ ವೆಂಕಟಪ್ಪ ನಾಯಕ್ ಅವರ ಐವತ್ಮೂರನೇ ಹುಟ್ಟುಹಬ್ಬದ ಅಂಗವಾಗಿ ಹಣ್ಣು ಹಂಪಲು ವಿತರಣೆ ಹಾಗೂ ಎರಡು ಕಿಡ್ನಿ ಕಳೆದುಕೊಂಡು ಸಾವು ಬದುಕು ನಡುವೆ ಒದ್ದಾಡುವ ಬಡ ಮಹಿಳೆಯ ಪರಿಸ್ಥಿತಿ ಕಂಡು ಜೆಡಿಎಸ್ ಮುಖಂಡರು ಸುಬಾನ್ ಬೇಗ್ ನೇತೃತ್ವದಲ್ಲಿ ದೇಣಿಗೆ ಸಂಗ್ರಹಿಸಿ ನೆರವಿಗೆ ಬಂದರು.
ಸುಬನ್ ಬೇಗ್ ಅಣ್ಣವರು ಒಂದು ಹೇಳಿದರು, ಒಬ್ಬ ಇಲ್ಲಿರ್ತಕ್ಕಂಥ ಒಳ ರೋಗಿ, ಬಡ ರೋಗಿಗೆ ಆಕೆಗೆ ಕಿಡ್ನಿ ಫೇಲ್ ಆಗಿದ್ದಾವೆ, ಆಕೆ ನೋಡ್ಕೊಳ್ಳೋರು ಯಾರು ಇಲ್ಲ, ಕುಟುಂಬದಲ್ಲಿ ಸಣ್ಣ ಇಬ್ಬರು ಮಕ್ಕಳಿದ್ದಾರೆ, ಅವ್ರಿಗೆ ಏನಾದರೂ ಸಹಾಯ ಮಾಡ್ಬೇಕನ್ನುವಂಥ ಒಂದು ಒಳ್ಳೆ ಸಂದೇಶವನ್ನು ಈಗ ಸುಬನ್ ಬೇಗ್ ಅಣ್ಣವರು ಹೇಳಿದರು. ಅದಕ್ಕೆಲ್ಲರೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಪದಾಧಿಕಾರಿಗಳು, ಹಿರಿಯರು ತಮಗೆ ಎಷ್ಟು ಸಹಾಯ ಆಗ್ತದೆ ಅಷ್ಟು ಧನ ಸಹಾಯವನ್ನು ಮಾಡಿದ್ದಾರೆ ಇವತ್ತು. ಹಾಗಾಗಿ ನಮಗೂ ಕೂಡ ಸಂತೋಷ ಆಗ್ತದೆ. ಹುಟ್ಟುಹಬ್ಬ ಒಂದು ನಿಜವಾದ ಅರ್ಥಪೂರ್ಣವಾಗಿ ನಾವು ಇವತ್ತು ಆಚರಣೆ ಮಾಡಿದ್ದೀವಿ ಅನ್ನುವಂಥದ್ದು ಕೂಡ ನಮಗೆ ಅನ್ನಿಸ್ತಾ ಇದೆ. ಹಾಗಾಗಿ ಆ ಮಕ್ಕಳಿಗೆ ಆ ಭಗವಂತನ ದೇವರ ಆಶೀರ್ವಾದ, ತಾಯಿಗೆ ಬೇಗ ಗುಣಮುಖ ಗುಣಮುಖರಾಗಲಂತ ನಾವು ಬೇಡ್ಕೊಳ್ತಾ, ಒಂದು ಸನ್ಮಾನ್ಯ ರಾಜ ವೆಂಕಟಪ್ಪ ನಾಯಕ್ ಸಾಹೇಬರಿಗೆ ಹೆಚ್ಚಿನ ಆರೋಗ್ಯ, ಆಯುಷ್ಯ ಆ ಭಗವಂತ ಕೊಡಲಿ.
ಆರಾಮ
ಅವರ ಕುಟುಂಬದವರಿಗೆ ಎಲ್ಲರಿಗೂ ಕೂಡ ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಮತ್ತೊಮ್ಮೆ ಈ ಕ್ಷೇತ್ರದ ಶಾಸಕರಾಗಿ ಆಯ್ಕೆ ಆಗಲಿಕ್ಕೆ ನಮ್ಮೆಲ್ಲರ ಶಕ್ತಿ ಅವರಿಗೆ ಕೊಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರಾದ ಟಿ ಮಲ್ಲಿಕಾರ್ಜುನ ಪಾಟೀಲ್ ಬಲ್ಲಟಿಗೆ ಅವರು ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡೋದರ ಮುಂಚೆ ಈಗಾಗಲೇ ಧನ ಸಹಾಯ ಸಂಗ್ರಹ ಆಗಿದೆಯಲ್ಲ, ಈಗ ನಮ್ಮ ಪಕ್ಷದ ಅಧ್ಯಕ್ಷರ ಸಮ್ಮುಖದಲ್ಲಿ ಆ ಮಗುವಿಗೆ ಆ ಒಂದು
ಇಲ್ಲ, ಕೊಡು ಕೊಡು, ಏ ಕೊಡು, ಹಣ್ಣದ ಐತಿ, ನೀ ಕೊಡು, ನೀ ಕೊಡು ಹಣ್ಣದ, ನೀ ಕೊಡು ಹಣ್ಣದ ಐತಿ, ಕೊಡು ಕೊಡು ಹಣ್ಣದ ಐತಿ.
ರಾಜ ಆದರ್ಶ ನಾಯಕ್ ಸಹೋದರ ಅವರು ಆ ಮಗುವಿಗೆ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನಗರದ ಚಿಕ್ಕಲ್ಪರ್ವಿ ರಸ್ತೆಯಲ್ಲಿರುವ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಬಡ ರೋಗಿಗಳಿಗೆ ಮತ್ತು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹಾಗೂ ಚೆನ್ನಬಸವ ಅಂಧ ಮಕ್ಕಳ ಶಾಲೆ ಹಾಗೂ ಸಿಂಧನೂರು ರಸ್ತೆಯಲ್ಲಿರುವ ನೆರಳು ಅನಾಥಾಶ್ರಮದಲ್ಲಿ ಮಾಜಿ ಶಾಸಕರು ರಾಜಾ ವೆಂಕಟಪ್ಪ ನಾಯಕ್ ಹುಟ್ಟುಹಬ್ಬದ ಅಂಗವಾಗಿ ಜೆಡಿಎಸ್ ತಾಲೂಕು ಘಟಕದ ವತಿಯಿಂದ ಹಾಗೂ ಅಭಿಮಾನಿಗಳ ವತಿಯಿಂದ ಹಣ್ಣು ಹಂಚಿಕೆ ಮಾಡಲಾಯಿತು. ನಂತರ ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಟಿ ಮಲ್ಲಿಕಾರ್ಜುನ್ ಪಾಟೀಲ್ ಬಲಟ್ಗಿ, ಜಂಬುನಾಥ್ ಯಾದವ್ ಕಲ್ಲೂರ್ ಹಾಗೂ ಜೆಡಿಎಸ್ ಯುವ ಮುಖಂಡ ಪಿ ರವಿಕುಮಾರ್ ಮಾತನಾಡಿದ ಅವರು, ನಮ್ಮ ನಾಯಕರು ಬಡವರ ಬಂಧು, ದೀನ ದಲಿತರ ಆಶಾ ಕಿರಣ. ರಾಜ ವೆಂಕಟಪ್ಪ ನಾಯಕರ ಆಡಳಿತವನ್ನ ಜನ ಸ್ಮರಿಸುತ್ತಿದ್ದಾರೆ. ಅವರ ಜನಸ್ಪಂದನೆ ಕೆಲಸವನ್ನ, ಅಭಿವೃದ್ಧಿಯ ಯೋಜನೆಗಳನ್ನ ಹಾಡಿ ಹೊಗಳುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೆ ಈ ತಾಲೂಕಿನ ಜನರು ಕೈ ಹಿಡಿಯುತ್ತಾರೆ. ದೇವರು ನಮ್ಮ ನಾಯಕರಿಗೆ ಆಯುರಾರೋಗ್ಯ ಕೊಡಲಿ ಎಂದು ಆಶಿಸಿದರು.
ನಮ್ಮ ನಾಯಕರಾದ ಸನ್ಮಾನ್ಯ ಶ್ರೀ ರಾಜಾ ವೆಂಕಟಪ್ಪ ನಾಯಕರು ಸಾಕಷ್ಟು ಕೆಲಸ ಮಾಡಿದರು ಮಾನ್ವಿ ಕ್ಷೇತ್ರದಲ್ಲಿ. ಯಾಕಂದರೆ ಇಲ್ಲಿ ಮಿನಿ ವಿಧಾನಸೌಧ ಕೂಡ ಇಲ್ಲ. ಇಲ್ಲಿ ನಲವತ್ತು ವರ್ಷ ಅಧಿಕಾರ ಮಾಡಿದರು, ಒಂದು ಮಿನಿ ವಿಧಾನಸೌಧ ಇದ್ದಿಲ್ಲ. ಆದರೂ ಕೂಡ ನಮ್ಮ ಶಾಸಕರು ಸಾಕಷ್ಟು ಯಾಕಂದ್ರೆ ಓಡಾಟ ಮಾಡಿ ನಾಲ್ಕು ಎಕರೆ ಹೊಲ ಇವತ್ತಿನ ದಿನ ಮಿನಿ ವಿಧಾನಸೌಧಕ್ಕೆ ಜಾಗ ಗುರುತು ಮಾಡಿದರು. ಯಾಕಂದ್ರೆ ಇವತ್ತಿನ ದಿನ ಜಿ ನಮ್ಮ ತಾಲೂಕದಲ್ಲಿ ವಿದ್ಯಾರ್ಥಿಗಳಿಗೆ ಕೂಡ ಒಂದು ಗ್ರೌಂಡ್ ಇದ್ದಿಲ್ಲ. ನಮ್ಮ ಶಾಸಕರು ಆದ ರಾಜ ವೆಂಕಟಪ್ಪ ನಾಯಕರು ಒಂದು ಒಳ್ಳೆಯ ಸುಸಜ್ಜಿತವಾದ ಒಂದು ಗ್ರೌಂಡ್ ಮಾಡಿಕೊಟ್ರು. ಯಾಕಂದ್ರೆ ತಾಲೂಕದಲ್ಲಿ ಅತಿ ಹಿಂದುಳಿದ ಕ್ಷೇತ್ರ ನಮ್ಮದು ಮಾನ್ವಿ. ಶಿರವಾರದಲ್ಲಿ ಎಂ ಪಿ ಪ್ರಕಾಶ್ ಅವರು ಉದ್ಘಾಟನೆ ಮಾ ಅವ್ರ ಕಾಲದಾಗ ಆದಂಥ ಒಂದು ಬಸ್ ಸ್ಟ್ಯಾಂಡು ಜನರ ತಲೆ ಮ್ಯಾಗ ಉಚ್ಕೊಂಬಿದ್ರೆ ಇಲ್ಲಿಂದ ಶಾಸಕರು ಹಂಗೆ ನೋಡ್ಕೊಂತ ಹೋಯ್ತು. ನಮ್ಮ ಶಾಸಕರು ಏನು ಹೇಳಿದ್ರು, ಏ ಅದು ಬಸ್ ಸ್ಟ್ಯಾಂಡ್ ಹಿಂಗೆ ಆಗ್ಯದಲ್ಲಪ್ಪ ಅಂತೇಳಿ ಅದಕ್ಕೆ ನಾಲ್ಕು ಕೋಟಿ ಕೊಟ್ಟು ನಾಲ್ಕು ಕೋಟಿ ರೂಪಾಯಿ ದುಡ್ಡಿಟ್ಟು ಇವತ್ತು ಯಾಕಂದ್ರೆ ಛತ್ತಾಕ್ಯಾರ. ಯಾಕಂದ್ರೆ ಒಳ್ಳೆ ಒಂದು ಬಸ್ ಸ್ಟ್ಯಾಂಡ್ ಮಾಡಿಕೊಟ್ರು. ಯಾಕಂದ್ರೆ ಇಲ್ಲೇ ಇದೇ ಒಂದು ರೋಡು ಉಸುಗೋಡದು ಉಸುಗೋಡದು ಎಲ್ಲ ಚೀಕಲು ಬರೀ ರೋಡೇ ಇದ್ದಿಲ್ಲ. ನಮ್ಮ ಶಾಸಕರು ಇಲ್ಲಿ ಖಂಡಾಪಟ್ಟಿ ದುಡ್ಡು ಖರ್ಚು ಮಾಡಿ ಇದೊಂದು ರೋಡ್ ಮಾಡಿಕೊಟ್ರು. ಯಾಕಂದ್ರೆ ಇಲ್ಲಿ ಅಮರೇಶ್ವರ ಕ್ಯಾಂಪಿಗೆ ಸ ಅಡವಿ ಅಮರೇಶ್ವರ ನಮ್ಮ ಸುಕ್ಷೇತ್ರ, ದೊಡ್ಡ ಕ್ಷೇತ್ರ ನಮ್ಮ ಮಾನ್ವಿ ಕ್ಷೇತ್ರದಲ್ಲಿ. ಅಂತಲ್ಲಿ ನಲವತ್ತು ವರ್ಷದಿಂದ ಈ ಹಣೆ ಬಾರಕ್ಕೆ ಇವರು ಯಾರೋ ಒಂದು ರೋಡ್ ಮಾಡೋದಾಗಿಲ್ಲ ಇವ್ರ ಕೈಲಿ. ಅಂಥ ಕೆಲಸ ನಮ್ಮ ಶಾಸಕರು ಮಾಡಿಕೊಟ್ರು. ಸಾಕಷ್ಟು ಪ್ರತಿಯೊಂದು ಹಳ್ಳಿಗೆ ಸಾಕಷ್ಟು ಕೆಲಸ ಮಾಡಿಕೊಟ್ರೆ. ಇಂಥ ಒಂದು ಶಾಸಕರ ಒಂದು ಇವತ್ತು ಹುಟ್ಟಿದ ಒಂದು ಕಾರ್ಯಕ್ರಮ ನಮ್ಮೆಲ್ಲ ಪಕ್ಷದ ಮುಖಂಡರ ಸಹಾಯ ಸಹಾಯ ಸಹಕಾರದಿಂದ ಇವತ್ತು ನಾವು ಈ ಒಂದು ಕಾರ್ಯಕ್ರಮ ಎಲ್ಲ ನಮ್ಮ ತಾಲೂಕಿನ ಜನರಿಗೆಲ್ಲ ಮುಟ್ಲಂತೇಳಿ ನಮ್ಮ ಶಾಸಕರು ಮತ್ತೆ ಮುಂದೆ ಶಾಸಕರಾಗಲಿ ಮತ್ತು ಉಸ್ತುವಾರಿ ಮಂತ್ರಿಗಳಂತೆ ದೇವರ ಆರೈಕೆ ಮಾಡ್ಕೊಂಡು ನನ್ನ ಒಂದು ಎರಡು ಮಾತು ಮುಗಿಸ್ತೀನಿ.
ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ಮಾಜಿ ಶಾಸಕರು, ಕರ್ನಾಟಕ ಜನತಾದಳ ಪಕ್ಷದ ಎಸ್ ಟಿ ಘಟಕದ ರಾಜ್ಯ ಅಧ್ಯಕ್ಷರೂ ಆಗಿರ್ತಕ್ಕಂಥ ಶ್ರೀಯುತ ರಾಜಾ ವೆಂಕಟಪ್ಪ ನಾಯಕ ಅಣ್ಣನವರ ಐವತ್ತ ನಾಲ್ಕನೇ ಹುಟ್ ಐವತ್ತ್ಮೂರನೇ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಬೇಕಂತಕ್ಕಂಥ ಒಂದು ಕೋರಿಕೆ ಇತ್ತು. ಆದರೆ ಈಗ ತಾನೇ ನಮ್ಮ ಸ್ನೇಹಿತರು ಹೇಳಿದರು, ಇವತ್ತು ರೈತರು ಇರ್ತಕ್ಕಂಥ ಒಂದು ಪರಿಸ್ಥಿತಿ, ಆಮೇಲೆ ಇತ್ತೀಚಿನ ಕೆಲವೇ ದಿನಗಳ ಹಿಂದೆ ನಮ್ಮ ಶಾಸಕರ ಸಹೋದರರು ಅವರು ಕೂಡ ಅಗಲಿದರು. ಹೀಗಾಗಿ ಭಾಳ ಏನದಲ್ಲ ಸಿಂಪಲ್ಲಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಕರ್ತರು ಇವತ್ತು ಮಾ ಇಲ್ಲಿ ಬಡ ರೋಗಿಗಳಿಗೆ ಏನು ಹಣ್ಣು ವಿತರಣೆ ಮಾಡುವ ಮುಖಾಂತರ ಆಚರಿಸ್ತಾ ಇದ್ದೇವೆ. ಖಂಡಿತವಾಗಲೂ ಜನ ಬಯಸ್ತಾ ಇದ್ದಾರೆ. ಇವತ್ತು ಐದು ವರ್ಷ ಯಾವ ರೀತಿ ಆಡಳಿತ ಕೊಟ್ಟರು, ಪ್ರತಿ ಹಳ್ಳಿಗಳಿಗೆ ಯಾವ ರೀತಿ ಕಾರ್ಯಗಳನ್ನು ಕೆಲಸಗಳನ್ನು ಮಾಡಿದರು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಜನ ನೆನೆಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಮುಂಬರುವ ದಿನಗಳಲ್ಲಿ ಮತ್ತೆ ಜನ ಪುನಃ ನಮ್ಮ ಶಾಸಕರನ್ನು, ರಾಜ ವೆಂಕಟಪ್ಪ ನಾಯಕರನ್ನು ಶಾಸಕರಾಗಿ ಆಯ್ಕೆ ಮಾಡೇ ಮಾಡ್ತಾರಂತಕ್ಕಂಥ ವಿಶ್ವಾಸದೊಂದಿಗೆ ಅವರಿಗೆ ದೇವರು ಆರೋಗ್ಯ ಮತ್ತು
ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ T Mallikarjun Patil Baladgi, Jambunath Yadav Kallur, H Mounesh, Raja Adarsha Nayak, P Ravikumar, Sharanappa Meda, Basha Sab, Shivaraj Nayak, Subhan Beg, Venkoba, Hanumantha Bhuvi, Sugarayya Swami, Maula Sab, Sarvamangala, ಸಂತೋಷ್ ಹುಗರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಬಹಳ ಹಿನ್ನಡೆ ಆಗಿರ್ಬೋದು, ಆದರೆ ನಾವು ಯಾರು ಕೂಡ ನಿರಾಶೆ ಆಗೋದು ಬೇಡ. ಮತ್ತೊಮ್ಮೆ ನಾವು ಸಂಘಟನೆ ಮಾಡ್ತೀವಿ, ಮುಂದೆ ಗೆಲ್ತೀವಿ ಅನ್ನುವಂಥ ಆತ್ಮವಿಶ್ವಾಸದೊಂದಿಗೆ ನಾವು ಸಂಘಟನೆ ಮಾಡೋಣ. ಪಕ್ಷವನ್ನು ತಳಮಟ್ಟದಲ್ಲಿ ಕಟ್ಟಿ ರಾಜ ವೆಂಕಟಪ್ಪ ನಾಯಕ್ ಸಾಹೇಬ್ರನ್ನ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಗೆಲ್ಲಿಸಲಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮ.